ನಮ್ಮ ಒಂದು ಪಕ್ಷದ ಹಿರಿಯರ ಒಂದು ಇದನ್ನ ಕೇಳದಲ್ಲಿ ಅವರು ಮಾತಿಗೆ ತಪ್ಪಿದ್ರು. ಹಾಗಾಗಿ ನಾವೆಲ್ಲ ಸದಸ್ಯರು ಸೇರಿ ನಮ್ಮ ಒಂದು ಕೋರ್ಟ್ಗೆ ಹೋಗಿದ್ವಿ. ಪೌರಾಯುಕ್ತರು ಸರಿ ನಮ್ಮ ಏನು ಪ್ರಾದೇಶಿಕ ಆಯುಕ್ತರ ಒಂದು ಇದಕ್ಕೆ ನಾವು ಕೋರ್ಟ್ಗೆ ಹೋಗಿದ್ರಿಂದ ಇವತ್ತು ನಮಗೆ ಜಯ ಸಿಕ್ಕಿದೆ. ಇದೊಂದು ಪಾಠ. ಯಾಕೆಂದ್ರೆ ಪಕ್ಷದ ಯಾವತ್ತು ಪಕ್ಷಕ್ಕೆ ನಿಷ್ಠ ಇರಬೇಕು. ಇದು ಪಕ್ಷದ ಒಂದು ಮಾತಿಗೆ ವಿರುದ್ಧವಾಗಿ ಹೋಗೋದಕ್ಕೆ ಇವತ್ತು ಒಂದು ಪ್ರಾದೇಶಿಕ ಒಂದು ಕೋರ್ಟಲ್ಲಿ ನಮಗೆ ನ್ಯಾಯ ಸಿಕ್ಕಿದೆ. ಹಾಗಾಗಿ ಇವತ್ತು ನಮ್ಮ ಮಾಜಿ ಉಪಮೇಯರ್ ಅಂತ ನಮ್ಮ ಅಕ್ಕ ಅವರು ಇವತ್ತು ಅಧ್ಯಕ್ಷ ಸ್ಥಾನವನ್ನು ಇವತ್ತು ತಗೊಂಡಿದ್ದಾರೆ. ಮೇಯರ್ ಆಗಿ ಇವತ್ತು ಚಾರ್ಜ್ ತಗೊಂಡಿದ್ದಾರೆ. ಹಾಗಾಗಿ ನಮ್ಗೆಲ್ಲರಿಗೂ ಇವತ್ತೆಲ್ಲ ನಮ್ಮ ಪಕ್ಷದ ಎಲ್ಲ ಮುಖಂಡರಿಗೆ ಮತ್ತೆಲ್ಲ ಕಾರ್ಯಕರ್ತರಿಗೆ ಮತ್ತೆಲ್ಲ ನಮ್ಮ ಏನೆಲ್ಲ ಕಾರ್ಪೊರೇಟರ್ಗಳಿಗೆ ಎಲ್ಲರಿಗೂ ಕೂಡ ಬಹಳ ಸಂತೋಷ ಆಗಿದೆ. ಇನ್ನು ಮುಂದೆ ಈ ರೀತಿ ಆಗಬಾರ್ದು ನಮ್ಮ ಪಕ್ಷದಲ್ಲಿ. ಮುಂದೆ ಯಾವತ್ತೂ ಕೂಡ ಏನು ಹಿರಿಯರು ಮತ್ತು ನಮ್ಮ ಮುಖಂಡರು ಮಾರ್ಗದರ್ಶನ ಕೊಡ್ತಾ ಅದ್ರ ರೀತಿ ನಡ್ಕೊಂಡು ಹೋಗ್ಬೇಕು ಅಂತ ಇವತ್ತು ನಮ್ಗೆಲ್ಲರಿಗೂ ಕೂಡ ಇವತ್ತು ನಮ್ಮ ಪಕ್ಷದಿಂದ ಒಂದು ಪಾಠವನ್ನು ತೋರಿಸಿದ್ದಾರೆ.
ಪಕ್ಷದ ವಿಪ್ ಉಲ್ಲಂಘನೆ ಮಾಡಿದ್ರು ಸರ್.
ವಿಪ್ ಉಲ್ಲಂಘನೆ ಮಾಡೋದಕ್ಕೆ ಇವತ್ತು ಪಕ್ಷದ ಉಚ್ಚಾಟನೆ ಮಾಡಿದ್ರು ಸನ್ಮಾನ್ಯ ರೇವಣ್ಣ ಸಾಹೇಬರು ಮತ್ತು ಜಿಲ್ಲಾಧ್ಯಕ್ಷರು ಲಿಂಗೇಶ್ ಅಣ್ಣ ಅವರು ಮತ್ತು ತಾಲೂಕು ಅಧ್ಯಕ್ಷರು ಇವರು ಕೂಡ ಮಾಡಿದ್ರು.
ನೀನ್ ಮುಂದೆ ಹೋಗು. ಒಂದ್ ನಿಮಿಷ, ಒಂದ್ ನಿಮಿಷ.
ಹಾಗಾಗಿ ಇವತ್ತು ನಾವು ಪ್ರಾದೇಶಿಕ ಕೋರ್ಟ್ ಆಯುಕ್ತ ಕೋರ್ಟ್ಗೆ ಹೋಗೋದ್ರಿಂದ ಇವತ್ತು ನಮಗೆ ನ್ಯಾಯ ಸಿಕ್ಕಿದೆ. ಇವತ್ತು ಏನ್ ಸದಸ್ಯತ್ವನೇ ಅವ್ರದ್ದು ಸದಸ್ಯತ್ವನೇ ರದ್ದು ಮಾಡಿದ್ದಾರೆ. ನಾನು ಕೂಡ ಮಧ್ಯಾಹ್ನದ ಸಂಜೆ ಮೇಲೆ ನಾನು ಕೂಡ ಅವ್ರದ್ದು ಆರ್ಡರ್ ಕಾಪಿನ ನೋಡಿದೆ. ಹಾಗಾಗಿ ಪಕ್ಷಕ್ಕೆ ಇವತ್ತು ನಿಷ್ಠಾವಂತರು ಯಾರ್ಯಾರಿದ್ದಾರೆ ನಮ್ಗೆಲ್ಲರೂ ಕೂಡ ಬಹಳಷ್ಟು ಸಂತೋಷ ಆಗಿದೆ.
ಸರ್, ಈ ಪಕ್ಷದ ಉಲ್ಲಂಘನೆ, ಈ ಒಂದು ನಿಯಮದ ಪ್ರಕಾರ ಉಲ್ಲಂಘನೆ ಮಾಡೋರಿಗೆ ಇದೊಂದು ಎಚ್ಚರಿಕೆ ಎಲ್ಲ ಪಕ್ಷದ.
ಖಂಡಿತ ಹೌದು, ಹೌದು. ಎಲ್ಲ ಪಕ್ಷದ ನಮ್ಮ ಪಕ್ಷದ ವಿಚಾರ ನಾನು ಮಾತಾಡ್ತೀನಿ ಸೀಮಿತವಾಗಿ. ನಮ್ಮ ಜನತಾದಳದಲ್ಲಿ ಇವತ್ತು ನಾವೆಲ್ಲ ಏನು ನೋವನ್ನ ಅನುಭವಿಸ್ತಾ ಇದ್ವಿ, ಇದು ನಮಗೆಲ್ಲ ಬಹಳ ಸಂತೋಷ ತಂದಿದೆ ಸರ್.
ಅಲ್ಲ, ಎಲ್ಲರಿಗೂ ಅಪ್ಲಿಕೇಬಲ್ ಅಲ್ಲ. ಅವಾಗ ಅವ್ರೇನು ಕನ್ವಿನ್ಸ್ ಮಾಡೋ ಪ್ರಯತ್ನ ಮಾಡಿದ್ರೆ ಸರ್, ಅದಕ್ಕೆ ಅವಕಾಶ ಬೀಳುತ್ತೆ.
ಇಲ್ಲ, ನಾವು ಯಾವುದು ಯಾರ ಹತ್ರ ಚರ್ಚೆ ಮಾಡಿಲ್ಲ. ನಾವೇನಿದ್ರು ಕೋರ್ಟ್ಗೆ ಹೋಗಿ ಕೋರ್ಟ್ ಮುಖಾಂತರ ನಾವು ನ್ಯಾಯನ ಒದಗಿಸ್ಕೊಡ್ಬೇಕು ಅಂತ ನಾವು ಆಯುಕ್ತರನ್ನು ಕೇಳಿದ್ವಿ, ಪ್ರಾದೇಶಿಕ ಆಯುಕ್ತರಲ್ಲಿ. ಇವತ್ತು ನಮಗೆ ನ್ಯಾಯ ಸಿಕ್ಕಿದೆ, ಬಹಳ ಸಂತೋಷ ಆಯಿತು. ನಾನು ಕೂಡ ಹೊರಗಡೆ ಇದ್ದೆ. ಇವತ್ತು ಕೇಳಿದ ತಕ್ಷಣ ನಾನು ಕೂಡ ಬಹಳ ಸಂತೋಷದಿಂದ ಬಂದು ಅಕ್ಕ ಅವ್ರದ್ದು ಚಾರ್ಜ್ ತಗೊಳಕ್ಕೆ ನಾವೆಲ್ಲ ಕೂಡ ಬಂದಿದ್ದೀವಿ.
ಅವಿಶ್ವಾಸ ಗೊತ್ತುವಳಿಯಲ್ಲಿ ಅವರು ತದ್ವಿರುದ್ಧವಾಗಿ ನಡ್ಕೊಂಡಿದ್ದೆ ಈ ಒಂದು
ಅವೆಲ್ಲ ನೋಡಿದ್ರಲ್ಲ ಸರ್ ತಾವು, ಚರ್ಚೆ ಯಾವ ರೀತಿ ಚುನಾವಣೆ ಆಯಿತು ಅಂತ ಅವಿಶ್ವಾಸದಲ್ಲಿ ತಾವು ನೋಡಿದ್ರಿ. ನಮ್ಮ ಜೆಡಿಎಸ್ ಪಕ್ಷದಿಂದ ಗೆದ್ದು ಇವತ್ತು ಬೇರೆ ಬೇರೆ ಪಕ್ಷದವ್ರದ್ದು ಒಂದು ಇದನ್ನ ತಗೊಂಡು ಬೇರೆ ಒಂದು ಮಾರ್ಗದಲ್ಲಿ ಹೋಗಿದ್ರು. ಇವತ್ತು ಎಲ್ಲದೂ ಕೂಡ ಉತ್ತರನ ಇವತ್ತು ಸಿಕ್ಕಿದೆ ಕೋರ್ಟ್ ಮುಖಾಂತರ.
ಅವ್ರ ಪ್ರಯತ್ನಕ್ಕೆ ಮುಖ
ನಾನು ಅದ್ರ ಬಗ್ಗೆ ಚರ್ಚೆ ಹೇಳಲ್ಲ ಸರ್. ಈಗ ನಮಗೆ ನ್ಯಾಯ ಸಿಕ್ಕಿದೆ ಅಂತ ಹೇಳಬೇಕು, ಬೇರೆಯವ್ರಿಗೆ ಮುಖಂಬಂಗ ನಾನು ಹೇಳಕ್ ಹೋಗಲ್ಲ. ನಮಗೆ ನ್ಯಾಯ ಸಿಕ್ಕಿದೆ. ಮತ್ತೆಲ್ಲ ನಮ್ಮ ಮೇಯರ್ ಎಲ್ಲ ಕಾರ್ಪೊರೇಟರ್ಗಳಿಗಿರ್ಬೋದು ಎಲ್ಲರೂ ಕೂಡ ಬಹಳಷ್ಟು ಸಂತೋಷ ಆಗಿದೆ. ಪಕ್ಷದ ಕಾರ್ಯಕರ್ತರಿಗೆ ಸಂತೋಷ ಆಗಿದೆ, ನಮಗೂ ಕೂಡ ವೈಯಕ್ತಿಕವಾಗಿ ಸಂತೋಷ ಆಗಿದೆ.